Hello everyone, welcome to PREETHI KUMAR VLOGS. ಇದೇನಪ್ಪ ಯಾವುದೋ ಒಂದು ಕಾಂಪ್ಲೆಕ್ಸ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಇದು ನಮ್ಮದೇ ಕಾಂಪ್ಲೆಕ್ಸು. ಶ್ರೀ ಬಾಲಾಜಿ ಸಂಕೀರ್ಣ tour ಮಾಡ್ತಾ ಇದ್ದೀನಿ. ಮೊದಲಿಗೆ ನೀವು ನೋಡ್ತಾ ಇರೋದು ನಮ್ಮ ಅಂಗಡಿ. ಇಲ್ಲಿ ಸಿವಿಲ್ ವರ್ಕಿಗೆ ಬೇಕಾಗಿರೋಂಥ ಟೂಲ್ಸ್ಗಳು ಎಲ್ಲ ಸಿಗುತ್ತೆ. ಹಾಗೆ ಒಳಗಡೆ ಹೋಗೋಣ ಬನ್ನಿ, ಏನೇನು ಐಟಮ್ಸ್ ಇದೆ ಅಂತ ನೋಡೋಣ. ಇಲ್ಲಿ ಸಿವಿಲ್ ವರ್ಕಿಗೆ ಬೇಕಾಗಿರೋಂಥ ಟೂಲ್ಸ್ಗಳು ಪ್ರತಿಯೊಂದು ಸಿಗುತ್ತೆ. ಜೊತೆಗೆ ಅಗ್ರಿಕಲ್ಚರ್ಗೆ ಬಳಸುವಂತಹ ಪದಾರ್ಥಗಳು ಸಹ ಇಲ್ಲಿ ಸಿಗುತ್ತವೆ. ಪ್ರತಿನಿತ್ಯ ಬಳಸುವಂತಹ ಪೊರಕೆ, ಮಾಪ್, ಫಿನಾಯ್ಲ್ ಹಲವಾರು ಸಾಮಗ್ರಿಗಳು ಇಲ್ಲಿ ದೊರೆಯುತ್ತವೆ. ಇಷ್ಟೇ ಅಲ್ಲದೆ ವೆಲ್ಡಿಂಗ್ಗೆ ಸಂಬಂಧಪಟ್ಟ ವಸ್ತುಗಳು ಮತ್ತು ನಾಯಿಗೆ ಉಪಯೋಗಿಸುವಂತಹ ಚೈನ್ ಮತ್ತು ಬೆಲ್ಟ್ಗಳು ಇಲ್ಲಿ ದೊರೆಯುತ್ತವೆ. ಈಗ ನೋಡ್ತಾ ಇದ್ದೀರಲ್ಲ, ಇವರೇ ಈ ಅಂಗಡಿ ಓನರು ಮತ್ತು ನನ್ನ ಹಸ್ಬೆಂಡ್ ಕೂಡ ಹೌದು. ಈಗ ಅವರೇ ನಮ್ಮನ್ನು welcome ಮಾಡ್ತಾ ಇದ್ದಾರೆ. ಇಲ್ಲಿ ವೆರೈಟೀಸ್ ಆಫ್ ಟೂಲ್ಸ್ಗಳು ಸಿಗುತ್ತೆ. ಎಷ್ಟು ನೀಟಾಗಿ ಜೋಡಿಸಿದಾರೆ ನೋಡಿ. ಕತ್ಲೆ ಇದೆ ಅಂತ ಹೇಳಿ ನನ್ನ ಮಗಳು ಲೈಟನ್ನು ಆನ್ ಮಾಡಿದ್ಲು. ಅಮ್ಮ ಈಗ ನೀಟಾಗಿ ವೀಡಿಯೋ ಮಾಡ್ಕೊ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಹೇಗಿದೆ ನಮ್ಮ ಅಂಗಡಿ ಅಂತ ಒಂದು ಕಮೆಂಟ್ ಮಾಡಿ. ನಮ್ಮ ಕೆಲಸಗಳು ಈಡೇರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಮನೆ ದೇವರಾದ ಮತ್ತು ನಾವು ನಂಬಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ. ಹಾರ್ಡ್ವೇರ್ ಶಾಪ್ ಜೊತೆಗೆ ಸಿಮೆಂಟ್ ವ್ಯಾಪಾರ ಕೂಡ ಮಾಡ್ತಾರೆ. ನಮ್ಮ ಅಂಗಡಿ ಪಕ್ಕದಲ್ಲೇ ಸಿಮೆಂಟ್ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಯೆಲ್ಲೋ ಶೆಲ್ಟರ್ ಕಾಣಿಸ್ತಿದೆಯಲ್ಲ, ಅದು ಗೋಡಾನು. ಇಲ್ಲಿ ಸ್ಟಾಕು ಎಕ್ಸ್ಟ್ರಾ ಏನು ಐಟಮ್ಸ್ ತರ್ತಾರೆ ಅದು ಸ್ಟಾಕ್ನೆಲ್ಲ ಇಲ್ಲಿ ಇಟ್ಕೊಂಡಿರ್ತಾರೆ. ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದು ಕಾಂಪ್ಲೆಕ್ಸ್ ಫ್ರಂಟಿಂದ, ಅಲ್ಲೂ ಸಹ ಬೋರ್ಡ್ಗಳನ್ನ ಹಾಕಿದ್ದಾರೆ. ಈಗ ನಾನು ತೋರಿಸ್ತಿರೋದು ನಮ್ಮ ಕಾಂಪ್ಲೆಕ್ಸ್ ಸೈಡಿಂದ, ಇಲ್ಲೂ ಸಹ ಬೋರ್ಡ್ಗಳನ್ನ ಹಾಕಿದ್ದಾರೆ. ಇದು ನಮ್ಮ ಹಾರ್ಡ್ವೇರ್ ಶಾಪ್ ಪಕ್ಕದಲ್ಲಿರುವಂಥ ಅಂಗಡಿ. ಇದನ್ನು ನಾವು ರೆಂಟು ಕೊಟ್ಟಿದ್ದೀವಿ. ಇಲ್ಲಿ ಪೇಂಟ್ಸು, ಎಲೆಕ್ಟ್ರಿಕ್ ಐಟಮ್ಸು, ಪೈಪ್ಸ್ಗಳು ಸಿಗುತ್ತೆ. ಇದು ಗ್ರೌಂಡ್ ಫ್ಲೋರಲ್ಲೇ ಇರುವಂತಹ ಅಂಗಡಿ. ಮೊದಲು ಇಲ್ಲಿ ಪ್ಲೈವುಡ್ ಅಂಗಡಿಯನ್ನು ಇಟ್ಕೊಂಡಿದ್ರು. ಈಗ ಅವರು ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಈಗ ಸದ್ಯಕ್ಕೆ ಇದು ಖಾಲಿನೇ ಇದೆ. ಈಗ ನಾವು ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ನಾನೇ ಎಲ್ಲನೂ ಸಹ ಇಂಟ್ರಡ್ಯೂಸ್ ಮಾಡಿಸ್ತೀನಿ, ನೀನು ವೀಡಿಯೋ ಮಾಡಿ ಅಮ್ಮ ಅಂತೇಳಿ ಹೋಗ್ತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ. ಈಗ ನಾವು ಫಸ್ಟ್ ಫ್ಲೋರಲ್ಲಿ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಒಂದು ಪ್ಯಾಸೇಜು. ಇಲ್ಲಿ ಪ್ಯಾಸೇಜ್ ಥರ ಬಿಟ್ಟಿದ್ದೀವಿ, ಹಾಗೆ ಸ್ಟೆಪ್ಸ್ ಎಲ್ಲ ಕಾಣಿಸ್ತಿದೆ. ಹೀಗೆ ಲೆಫ್ಟಿಗೆ ಬಂತು ಅಂದರೆ ಇಲ್ಲಿ ನಾವು ಬ್ಯಾಂಕ್ ಮತ್ತು ಲ್ಯಾಬು, ಕ್ಲಿನಿಕ್ಗೆ ರೆಂಟಿಗೆ ಕೊಟ್ಕೊಂಡಿದ್ದೀವಿ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಕ್ಲಿನಿಕ್ಕು ಮತ್ತು ಲ್ಯಾಬು ಎರಡೂ ಸಹ ಇಲ್ಲೇ ಇದೆ. ಇಲ್ಲಿ ಕ್ಲಿನಿಕ್ಕು ಮತ್ತು ಲ್ಯಾಬ್ ಫೆಸಿಲಿಟಿ ಇರೋದ್ರಿಂದ ಆಲ್ಮೋಸ್ಟ್ ಜನ ಇಲ್ಲಿ ಯಾವಾಗಲೂ ರಶ್ ಇದ್ದಂಗೆ ಇರ್ತಾರೆ. ನಾನು ಮಧ್ಯಾಹ್ನ ವೀಡಿಯೋ ಮಾಡಿದ್ರಿಂದ ಇಲ್ಲಿ ಕ್ಲೋಸ್ ಆಗಿತ್ತು. ಈವ್ನಿಂಗ್ ಟೈಮ್ ಅಂತೂ ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ಇಲ್ಲೇ ಪಕ್ಕದಲ್ಲೇ ಫೈನಾನ್ಸ್ ಇದೆ. ಇದು ಗೋಲ್ಡ್ ಲೋನ್ ಫೈನಾನ್ಸ್, ಆ ಥರ ಫೈನಾನ್ಸ್ನೇ ಬ್ಯಾಂಕ್ ಅಂತಲೂ ಹೇಳಿ ಕರೀತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ನನಗೆ ಒಂದು ಖುಷಿ ಏನಂದರೆ, ನಮ್ಮ ಬಿಲ್ಡಿಂಗಲ್ಲಿ ಅಂದರೆ ನಮ್ಮ ಕಾಂಪ್ಲೆಕ್ಸಲ್ಲಿ ಬ್ಯಾಂಕು ಮತ್ತು ಕ್ಲಿನಿಕ್ಕು, ಲ್ಯಾಬು ಎಲ್ಲ ಫೆಸಿಲಿಟಿನೂ ಇದೆಯಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ಇದು ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು.
ಇಲ್ಲೂ ಸಹ ಬಾಲ್ಕನಿ ಇದೆ. ಇವ್ರು ಏನೇನೋ ಇಟ್ಕೊಂಡಿದ್ದಾರೆ, ಎಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಿಲ್ಲ. ನಾನು ನಮ್ಮ ಮನೆಯವ್ರನ್ನ ಹೋಗಿ ಕೇಳಿದೆ, ಇದೇನು ಇಷ್ಟೊಂದು ಮೆಸ್ಸಿ ಮಾಡಿದ್ದಾರೆ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಲ್ವಾ. ಈಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಫೇವ್ರೇಟು ಸೆಕೆಂಡ್ ಫ್ಲೋರು, ಯಾಕಂದರೆ ಅವಳಿಗೆ ಇಷ್ಟವಾಗಿದ್ದ ಪ್ಲೇಸ್ ಅದು. ಅವಳು ತುಂಬ ಎಂಜಾಯ್ ಮಾಡ್ತಾಳೆ ಆ ಪ್ಲೇಸಲ್ಲಿ. ಸೊ ಈ ಕಡೆನೂ ತೋರಿಸ್ತಾ ಇದ್ದೀನಲ್ಲ, ಇಲ್ಲೂ ಸಹ ಫಸ್ಟ್ ಫ್ಲೋರಲ್ಲಿ ಏನು ತೋರಿಸಿದ್ದೆ ಅದೇ ಥರ ಇಲ್ಲೂ ಪ್ಯಾಸೇಜನ್ನು ಇದೆ. ಈಗ ಲೆಫ್ಟ್ ಸೈಡ್ ಹೋದರೆ ನನ್ನ ಮಗಳು ಫೇವ್ರೆಟ್ ಪ್ಲೇಸ್ ಬಂತು. ಏನಂತ ಅಂದ್ಕೊಂಡ್ರಾ ನೀವೇ ನೋಡಿ, ಜಿಮ್ಮು ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರೋಂಥ ಪ್ಲೇಸು. ಮೊದಲೇ ಆಂಜನೇಯ ಸ್ವಾಮಿ ಫೋಟೋ ಕಾಣಿಸ್ತಾ ಇದೆ, ಅವರ ಆಶೀರ್ವಾದ ತಗೊಂಡು ಒಳಗಡೆ ಹೋಗೋಣ. ಹಾಗೆ ರಿಸೆಪ್ಷನಲ್ಲಿ ಮಹಾರಾಜರ ಫೋಟೋವನ್ನು ಹಾಕಿದ್ದಾರೆ. ಜಿಮ್ನ ಲಾಕ್ ಮಾಡ್ಕೊಂಡು ಹೋಗಿದ್ರು. ನಮ್ಮ ಹತ್ರನೂ ಒಂದು ಕೀ ಇರುತ್ತೆ, ಅವ್ರ ಹತ್ರನೂ ಒಂದು ಕೀ ಇರುತ್ತೆ. ಆದರೆ ಅವ್ರನ್ನ ಒಂದು ಸಲ ಪರ್ಮಿಷನ್ ಕೇಳಿಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕೇಳಿದೆ. ಅವರು ನಿಮ್ಮ ಬಿಲ್ಡಿಂಗಲ್ಲಿರೋಂಥ ಜಿಮ್ಮನ್ನು ನಮ್ಮನ್ನ ಯಾಕೆ ಕೇಳ್ತೀರಾ, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆದರೂ ಒಂದು ಸಲ ಕೇಳೋದು ನಮ್ಮ ಗುಣ. ಸೊ ಜಿಮ್ಮಲ್ಲಿ ಮುದ್ದು ಮತ್ತು ಬಾಲಾಜಿ ತುಂಬ ಸಲ ಬಂದಿದ್ದಾರೆ. ಮತ್ತು ಇಲ್ಲಿ ವೀಡಿಯೋನ ಲಾಸ್ಟ್ ಟೈಮ್ ಒಂದು ಸಲ ಹಾಕಿದ್ದೆ. ಆದಷ್ಟು ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಜಿಮ್ ಅಂದ ತಕ್ಷಣ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಮುದ್ದು ಗೊತ್ತಿರೋಂಥ ವಿಷಯಗಳು ನಮಗೆ ಗೊತ್ತಿರಲ್ಲ. ಇವಳಿಗೆ ಎಲ್ಲಿ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ಸ್ಟಾಪ್ ಮಾಡಬೇಕು ಅನ್ನೋದು ಗೊತ್ತು. ನನಗೆ ಎಷ್ಟೊಂದು ವಿಷಯಗಳು ಗೊತ್ತಿರಲ್ಲ. ನಿಜವಾಗ್ಲೂ ಅವಳೇ ಆನ್ ಮಾಡಿ ಎಲ್ಲನೂ ಮಾಡ್ತಾಯಿದ್ಲು. ನನ್ನ ಮಗಳದೊಂದು ಗುಣ ಏನಂದರೆ ಎಲ್ಲನೂ ಟ್ರೈ ಮಾಡ್ತೀನಿ ಅಂತ. ಬಾಲಾಜಿ ಕಾಣಿಸ್ತಿಲ್ಲ ಅಂತ ಅಂದ್ಕೋಬೇಡಿ, ಬಾಲಾಜಿನ ಮಲಗಿಸ್ಬಿಟ್ಟು ಬಂದಿದ್ವಿ ವೀಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ. ಬಾಲಾಜಿ ಎದ್ಬಿಟ್ಟಿದ್ರೆ ಇಷ್ಟು ಮಾಡೋದಕ್ಕಾಗಲ್ಲ, ಜಿಮ್ಮಿಂದ ಹೊರಗಡೆನೇ ಬರಲ್ಲ. ಈಗ ಮುದ್ದು ಥ್ರೆಡ್ಮಿಲ್ ಮಾಡ್ತಿದ್ದಾಳೆ, ಅವಳೇ ಆನ್ ಮಾಡಿಕೊಂಡು ಸ್ಟಾರ್ಟ್ ಬಟನು. ನಂಗೆ ನಿಜವಾಗ್ಲೂ ನನಗೆ ಒಂಚೂರು ಗೊತ್ತಾಗಿಲ್ಲ. ಅಲ್ಲೇ ಬರೆದಿದ್ರು ಕೂಡ ನನಗೆ ಭಯ ಆಗುತ್ತೆ, ಏನಾದರೂ ಆಗ್ಬಿಡುತ್ತೆ ಅಂತ. ಮುದ್ದು ಟ್ರೈ ಮಾಡ್ತಾಳೆ. ನಮಗೆ ಸ್ವಲ್ಪ ಸೆಲ್ಫ್ ಲವ್ ಜಾಸ್ತಿ, ಹಾಗೆ ನಂದೊಂದು ವೀಡಿಯೋ ಮಾಡಿಕೊಂಡೆ. ಬ್ಯಾಗ್ಗಳನ್ನ ಇಟ್ಕೊಳ್ಳೋದಕ್ಕೆ ಬಾಕ್ಸಸ್ ಥರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ವಾಶ್ರೂಮ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಮೆನ್ಸಿಗೆ ಬೇರೆ, ವುಮನ್ಸಿಗೆ ಬೇರೆ ವಾಶ್ರೂಮ್ ಫೆಸಿಲಿಟಿಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನು ಸಹ ಮಾಡಿದ್ದಾರೆ. ಮುದ್ದು ನೋಡಿ ಒಂದು ಕಡೆ ಅಂತೂ ಇರೋದೇ ಇಲ್ಲ, ಈ ಥರ ಬಂದು ಏನೇನಾದರೂ ಮಾಡ್ತಾ ಇರ್ತಾಳೆ. ಹಾಗೆ ಜಿಮ್ದು ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಯಾವುದ್ಯಾವ್ದು ಎಕ್ವಿಪ್ಮೆಂಟ್ಸ್ ಇದೆ ಅಂತ ನೀವೇ ನೋಡ್ಕೊಳ್ಳಿ, ನನಗೆ ಯಾವುದೂ ಸಹ ಹೆಸರು ಗೊತ್ತಿಲ್ಲ. ನನಗೆ ಜಿಮ್ಮಲ್ಲಿ ಈ ಪೇಂಟ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಗ್ರೇ ಕಲರು ಮತ್ತು ಲೈಮ್ ಯೆಲ್ಲೋ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇವತ್ತು ಕಾಂಪ್ಲೆಕ್ಸ್ ಟೂರ್ಗಿಂತ ಮುದ್ದು ಟೂರೇ ಜಾಸ್ತಿ ಆಗಿಬಿಟ್ಟಿದೆ. ಕಾಂಪ್ಲೆಕ್ಸ್ ಟೂರ್ ಮಾಡ್ತೀನಿ ಅಂದಿದ್ದ ತಡ ನನ್ನನ್ನು ಜಾಸ್ತಿ ಕ್ಯಾಪ್ಚರ್ ಮಾಡು ಅಂತ ಹೇಳಿ ಅವಳೇ ಜಾಸ್ತಿ ಫೋಕಸ್ ಆಗ್ತಾಯಿದ್ದಾಳೆ. ಈಗ ನಾವು ಹೋಗ್ತಾ ಇರೋದು ಥರ್ಡ್ ಫ್ಲೋರ್. ಥರ್ಡ್ ಫ್ಲೋರಲ್ಲಿ ಈಗ ಫಸ್ಟು ಸೆಕೆಂಡ್ ಏನಿತ್ತು ಅದೇ ಥರ ಇಲ್ಲಿ ಪ್ಯಾಸೇಜಲ್ಲಿ ಕವರ್ ಮಾಡ್ಕೊಂಡಿದ್ದೀವಿ. ಏನಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಏರಿಯಾ ಥರ ಮಾಡಿದ್ದೀವಿ.
ಇದು ಇಲ್ಲಿ ಈ ಫ್ಲೋರಲ್ಲಿರೋದು ಎರಡು ಮನೆ. ಅಲ್ಲಿ ಫಸ್ಟ್ ಮನೆಗೆ ಇಲ್ಲಿ ಅಟ್ಯಾಚು ವಾಷಿಂಗ್ ಮಿಷಿನ್ ಏರಿಯಾ ಮಾಡಿದ್ದೀವಿ. ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದಾಳೆಲ್ಲ ಮುದ್ದು, ಆ ಕಡೆ ಹೋದರೆ ಎರಡು ಮನೆಯನ್ನು ಮಾಡಿದ್ದೀವಿ. ಇಲ್ಲೂ ಸಹ ಎರಡು ಮನೆಯೂ ಸಹ ಸೇಮ್ ಅಂದರೆ ಸೇಮ್ ಅದೇ ಥರ ಮಾಡಿರೋದು. ನೀವೇ ನೋಡ್ತಾ ಇದ್ದೀರಾ, ಈ ಮನೆನ ಹೇಗೆ ಕಟ್ಟಿದ್ದೀವೋ ಅದೇ ಥರ ಇನ್ನೊಂದು ಮನೆಯೂ ಸಹ ಹಾಗೆ ಕಟ್ಟಿದ್ದೀವಿ. ಯಾವುದೇ ಚೇಂಜಸ್ ಇಲ್ಲ. ಆದರೆ ವಿಂಡೋಸಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಈ ಕಡೆ ದೊಡ್ಡ ಕಿಟಕಿಯನ್ನು ಇಟ್ಟಿದ್ದೀವಿ, ಈ ಕಡೆ ಕಿಟಕಿ ಆ ಥರ ಇಲ್ಲ, ಸ್ವಲ್ಪ ಚೇಂಜಸ್ ಅಷ್ಟೇ. ಇನ್ನು ಮನೆಯೆಲ್ಲ ಒಳಗಡೆನೂ ಸಹ ಇಲ್ಲಿ ಏನಿದೆ ಅದೇ ಥರ ಮನೆಯನ್ನು ಮಾಡಿರೋದು, ಯಾವುದೇ ಚೇಂಜಸ್ ಏನಿಲ್ಲ. ಸೊ ಅಲ್ಲಿ ಯಾವ ಡಿಸೈನ್ಸ್ ಮಾಡಿಸಿದ್ದೀವಿ ಅದೇ ಥರ ಇಲ್ಲೂ ಡಿಸೈನ್ ಮಾಡಿಸಿದ್ದೀವಿ. ಮನೆ ಒಳಗಡೆ ಎಲ್ಲ ತುಂಬ ದೊಡ್ಡದಾಗಿದೆ. ಎರಡು ಮನೆಯೂ ಫಿಲ್ ಆಗಿತ್ತು. ಇಲ್ಲ ಅಂದಿದ್ದಿದ್ರೆ ನಾನು ಮನೆ ಒಳಗಡೆನೂ ಸಹ ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಎರಡು ಮನೆಗೂ ರೆಂಟಿಗೆ ಬಂದಿದ್ದಾರೆ. ಸೊ ಇಲ್ಲಿ ಪಕ್ಕದಲ್ಲೂ ಸಹ ಇದು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ಹೇಗೆ ಬಾಲ್ಕನಿ ಇತ್ತೋ ಹಾಗೆ ಇಲ್ಲೂ ಸಹ ಬಾಲ್ಕನಿ ಇದೆ. ಈ ಸೆಕೆಂಡ್ ಮನೆಗೆ ಏನು ಫೆಸಿಲಿಟಿ ಇದೆ ಅಂದರೆ ರೂಮಿಂದ ಡೈರೆಕ್ಟು ಬಾಲ್ಕನಿ ಅಟ್ಯಾಚ್ ಇದೆ. ಈಗ ನಾವು ಹೋಗ್ತಾ ಇರೋದು ಫೋರ್ತ್ ಫ್ಲೋರು. ಈಗ ಮುದ್ದು ಹೋಗ್ತಾ ಇದ್ದಾಳೆ ನೋಡಿ, ಅವಳು ಹೋಗ್ತಾ ಇರೋದು ಲೆಫ್ಟ್ ಸೈಡ್ಗೆ. ಈ ಆ ಕಡೆ ರೈಟ್ ಸೈಡ್ ಏನಿದೆ ಅಲ್ಲಿ ಪ್ಯಾಸೇಜು ಮತ್ತು ಎರಡು ಕಡೆಯೂ ಪ್ಯಾಸೇಜ್ ಥರ ಇತ್ತು ಫಸ್ಟು ಸೆಕೆಂಡಲ್ಲಿ. ಥರ್ಡ್ ಫ್ಲೋರಲ್ಲಿ ಅಲ್ಲಿ ವಾಷಿಂಗ್ ಮಿಷಿನ್ ಏರಿಯಾ ಮಾಡಿದ್ವಿ. ಇಲ್ಲಿ ಫೋರ್ತ್ ಫ್ಲೋರಲ್ಲಿ ಏನು ಮಾಡಿದ್ವಿ ಅಂದರೆ ಇಲ್ಲಿ ಈ ಕಡೆಯಿಂದನೂ ಹೋಗ್ಬೋದು, ಆದರೆ ಮರ ಇರೋದ್ರಿಂದ ಹೋಗೋದಕ್ಕೆ ಆಗೋದಿಲ್ಲ. ಈಗ ನಾನು ಲೆಫ್ಟ್ ಸೈಡ್ ಹೋಗ್ತಾ ಇದ್ದೀನಿ. ಇಲ್ಲಿ ಕಂಪ್ಲೀಟಾಗಿ ಟೆರಸ್ ಇದೆ. ಒಂದೇ ಒಂದು ಚಿಕ್ಕದಾಗಿ ಮನೆ ಕಟ್ಟಿದ್ದೀವಿ, ಅಂದರೆ ಒಂದು ಸಂಸಾರ ಇರುವಷ್ಟು ಮನೆ ಇದೆ. ರೈಟ್ ಸೈಡು ಸಹ ಬರಬಹುದು, ಆದರೆ ಗರಿಗಳೆಲ್ಲ ದೊಡ್ಡದಾಗಿರೋದ್ರಿಂದ ಈ ಕಡೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾವು ಲೆಫ್ಟ್ ಸೈಡಿಂದನೇ ಬರ್ತೀವಿ. ಸೊ ಲೆಫ್ಟ್ ಸೈಡ್ ನೀವು ನೋಡ್ತಾ ಇದ್ದೀರಾ, ಇಲ್ಲೇ ನಾವು ಸಿಂಟೆಕ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಈ ಕಡೆ ನೋಡಿ, ಇಲ್ಲೇ ನಾವು ಫ್ರೀ ಟೈಮಲ್ಲೆಲ್ಲ ಬಂದು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ತೀವಿ. ಹಬ್ಬಗಳಲ್ಲಂತೂ ಬಂದು ಇಲ್ಲೇ ನಾನು ಅಮ್ಮು ಎಲ್ಲ ಫೋಟೋಶೂಟ್ ಮಾಡ್ಕೊಳ್ಳೋದು. ಲಾಸ್ಟ್ ಟೈಮ್ ಫೋಟೋಶೂಟ್ನ ಸಹ ಇಲ್ಲೇ ಬಂದು ಮಾಡಿದ್ದು. ಈಗ ಈ ಮನೆಯೂ ಸಹ ರೆಂಟಿಗಿದ್ದಾರೆ. ರಾತ್ರಿ ಹೊತ್ತು ಇಲ್ಲಿ ಊಟ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ತುಂಬ ಸೆಕೆ ಆದಾಗ ಮಲ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಬಟ್ ಈಗ ತುಂಬ ಬಿಸಿಲಿದೆ ಅಲ್ಲ, ಸೊ ಅದಕ್ಕೊಂದು ಸ್ವಲ್ಪ ಬಿಸಿ ಬಿಸಿ ಅಂತಲೇ ಅನ್ನಿಸ್ತಿತ್ತು. ಆದರೂ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಈಗ ಸೈಡಲ್ಲಿ ನೋಡ್ತಿದ್ದೀರಾ, ಇಲ್ಲೂ ಸಹ ಪ್ಯಾಸೇಜ್ ಇದೆ. ಈಗ ಸುತ್ತಮುತ್ತ ಹಾಗೆ ಒಂದು ನೇಚರ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಜಸ್ಟ್ ಇದಕ್ಕಿಂತ ಟಾಪ್ ಫ್ಲೋರ್ಗೆ ಹೋದ್ರಂತೂ ಕಂಪ್ಲೀಟಾಗಿ ಕಾಣಿಸುತ್ತೆ. ಈಗ ಮುದ್ದು ಹೋಗ್ತಾ ಇದ್ದಾಳೆ. ಈಗ ಟಾಪ್ ಫ್ಲೋರ್ಗೆ ಹೋಗಿ ನಿಮಗೆ ವ್ಯೂ ಪಾಯಿಂಟ್ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಲ್ಲಿ ಕಂಪ್ಲೀಟ್ ನೇಚರ್, ಅಂದರೆ ಕಂಪ್ಲೀಟ್ KRS ಕಾಣಿಸುತ್ತೆ, ಬ್ಯಾಕ್ ವಾಟರು ಎಲ್ಲ ಕಾಣಿಸುತ್ತೆ. ಈಗ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಈಗ ಸೋಲಾರ್ಸ್ನ ಬಾಡಿಗೆ ಮನೆಗಳಿಗೆಲ್ಲ ಬೇಕು, ಬಿಸಿನೀರು ಅವಶ್ಯಕತೆ ಇದೆ ಅಂತ ಸೋಲಾರನ್ನು ಇಲ್ಲಿ ಫಿಟ್ ಮಾಡಿಸಿದ್ದೀವಿ. ಇದು ಲಾಸ್ಟ್ ಫ್ಲೋರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ತೆಂಗಿನ ತೋಟಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ತೆಂಗಿನ ತೋಟಗಳು ಕಾಣಿಸ್ತಾ ಇದೆ. ಮತ್ತು ಇಲ್ಲೇ ಸಂತೆ ಮಳನೂ ಸಹ ಕಾಣಿಸ್ತಾ ಇದೆ.
ಅಲ್ಲೇ ಪೊಲೀಸ್ ಸ್ಟೇಷನ್ನು ಮತ್ತು ಮಸೀದಿ ಎಲ್ಲ ಸಹ ಕಾಣಿಸ್ತಾ ಇದೆ. ಇಲ್ಲಿ ಫೋಟೋಶೂಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಬರುತ್ತೆ. ನೇಚರ್ ಜೊತೆ ಫೋಟೋಸ್ನ ತೆಗೆಸ್ಕೊಂಡ ಹಾಗೆ ಹತ್ರದಿಂದನೇ ಫೋಟೋಸ್ನ ತೆಗೆಸ್ದ ಹಾಗೆ ಕಾಣಿಸುತ್ತೆ. ನೋಡಿ, ಇದು ಸಂತೆಮಾಳ. ಸಂತೆಮಾಳ ಅಂತ ಯಾಕಂತಿದ್ದಾಳೆ ಅಂತ ಅನ್ಕೋಬೇಡಿ, ಕಟ್ಟೆ ಸಂತೆ ಅಂತ ತುಂಬಾ ಫೇಮಸ್ಸು KRS ಅಲ್ಲಿ. KRSನ ಇನ್ನೊಂದು ಹೆಸರು ಕಟ್ಟೆ ಅಂತ ಕರೀತಾರೆ. ಕಟ್ಟೆ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ KRS ಅಂತ. ಇವತ್ತು ನಾನು ನಮ್ಮ ಬಿಲ್ಡಿಂಗ್ನ ಕಂಪ್ಲೀಟಾಗಿ ತೋರಿಸ್ದೆ. ಸೊ ನೀವು ಇಲ್ಲಿ ಮೇಲ್ಗಡೆ ಬಂದಾಗ ನಾನಿಲ್ಲಿ ಬ್ಯಾಕ್ ವಾಟರ್ನು ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಝೂಮ್ ಮಾಡಿ ತೋರಿಸ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಮುಂದೆನೇ ಸ್ಕೂಲ್ಗಳು ಮತ್ತು ಶಿಶುವಿಹಾರ, ಕಾಲೇಜು, ಪ್ರತಿಯೊಂದು ಫೆಸಿಲಿಟಿನೂ ಸಹ ಇಲ್ಲಿ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. KRS ಅಲ್ಲಿ ಸೆಕೆ ಕಡಿಮೆ, ಯಾಕಂದರೆ ಹತ್ತಿರದಲ್ಲೇ ನೀರಿರೋದ್ರಿಂದ ಯಾವಾಗಲೂ ತಣ್ಣ ಗಾಳಿ ಬೀಸ್ತಾನೆ ಇರುತ್ತೆ. ಮತ್ತು ಮನೆಗಳಲ್ಲೂ ಸಹ ಅಷ್ಟೊಂದು ಸೆಕೆ ಅಂತ ಫೀಲ್ ಆಗಲ್ಲ. ನೋಡಿ, ಇದು ಸಂತೆಮಳ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಕಂಪ್ಲೀಟಾಗಿ ನಾನು ಶ್ರೀ ಬಾಲಾಜಿ ಸಂಕೀರ್ಣ ಟೂರನ್ನು ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡಿ, ಈಗ ಮುದ್ದು ಇಳಿದು ಬರ್ತಾ ಇದ್ದಾಳೆ. ಮುದ್ದು ನನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾಳೆ. ನಾನು ಒಂದು ವೀಡಿಯೋ ಮಾಡ್ಕೋಬೇಕು ಅಂದರೂ ಮಾಡಿ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ. ಇದೊಂದು ಮಿಸ್ ಮಾಡಿದೆ. ಇಲ್ಲಿ ಸಿಂಟೆಕ್ಸು ವಾಟರ್ ಟ್ಯಾಂಕ್ ಏನು ಕಾಣಿಸ್ತಿದೆ, ಇಲ್ಲಿಗೆ ಹೋಗೋದಕ್ಕೆ ಈ ಕಡೆನೇ ಸ್ಟೆಪ್ಸ್ನು ಸಹ ಮಾಡಿಸಿದ್ದೀವಿ. ಅದಕ್ಕೆ ಬೇರೆ ಸ್ಟೆಪ್ಸು.
ಮುದ್ದು, ಇದು ನಂದ ಬಿಲ್ಡಿಂಗು?
ನನ್ನ ಮತ್ತೆ ಬಾಲಾಜಿದು ಬಿಲ್ಡಿಂಗ್.
ನನ್ನದು.
ನನ್ನ ಮತ್ತೆ ಬಾಲಾಜಿ ಬಿಲ್ಡಿಂಗ್.
ಯಾರು ಹೇಳಿದ್ದು?
ನಮ್ದೆ.
ನಿಂಗೆ ಯಾರು ಹೇಳಿದ್ದು?
ನಂದೆ.
ಪಪ್ಪಂದು ನಂದು.
ನಂದು ಮತ್ತೆ Balaji.
No.
My brother and me. No you.
<laughs>
No you and my papa.
Okay okay.
ಇವತ್ತು ಚಿಂಟು ಬರ್ತಡೇ ಇದೆ. ಅಲ್ಲೆಲ್ಲ ಕೇಕ್ ತಂದಿರ್ತಾರೆ, Pizza ತಗೊಳ್ಳೋಣ ಅಂತ Pizza ಶಾಪಿಗೆ ಬಂದ್ವಿ. Pizzaನ ಆರ್ಡ್ರ್ ಮಾಡಿದ್ದೆ. ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು. 5 ನಿಮಿಷ ಎಲ್ಲ 10 ನಿಮಿಷ ಎಲ್ಲ ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ. ಹಾಫ್ ಆನ್ ಅವರ್ ಆದರೂ ಕೊಡಲಿಲ್ಲ. ಮಕ್ಕಳು ಬೇರೆ ಆಚೆಗೂ ಒಳಗಡೆನೂ ಓಡಾಡ್ತಾನೆ ಇದ್ದರು. ತುಂಬ ಆರ್ಡರ್ಸ್ ಬಂದುಬಿಟ್ಟಿತ್ತು ಅನಿಸುತ್ತೆ. ತುಂಬ ಅಂದರೆ ತುಂಬಾ ಲೇಟಾಯಿತು. ನಾವಿಲ್ಲಿ 40 ಮಿನಿಟ್ಸ್ ಏನೋ ವೆಯ್ಟ್ ಮಾಡಿದ್ವಿ. ಮಕ್ಳಿಗೂ ಬೇಜಾರಾಗುತ್ತಲ್ವ. ಕುಮಾರ್ ಅವರು ಆಚೆನೇ ವೆಯ್ಟ್ ಮಾಡ್ತಾಯಿದ್ರು. ಮಕ್ಕಳು ನನ್ನ ಜೊತೆನೇ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾವು ಚಿಂಟು ಮನೆ ಹತ್ರ ಬಂದ್ವಿ. ಚಿಂಟು ಬರ್ತಡೇಗೆ ಸಿಂಪಲಾಗಿ ಡೆಕೋರೇಟ್ ಆಗಿತ್ತು. ನನ್ನ ಮಕ್ಕಳಿಗೆ ಹೊರಗಡೆ ಓಡಾಡೋದು ಅಂದ್ರೇ ತುಂಬ ಖುಷಿ. ಅದರಲ್ಲೂ ಅವ್ರ ಅತ್ತೆ ಮನೆಗೆ ಬಂದಿದ್ದಕ್ಕಂತೂ ಇನ್ನೂ ಖುಷಿಯಾಗಿದ್ದರು. ಅವ್ರಿಗೆ ಪ್ರತಿ ಸಲನೂ ಅಷ್ಟೇ ಹೊರಗಡೆ ಬಂದಾಗ ಅವ್ರಿಗೆ ಫ್ರೀ ಬರ್ಡ್ಸ್ ಆಗಿಬಿಡ್ತಾರೆ. ಚಿಂಟು ನನ್ನ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾನಂತೆ. ನಮ್ಮ ಚಿಕ್ಕಿಯಾಗಿ ಹೇಳ್ತಿದ್ರು, ನೀನು ಯಾವುದೇ ವೀಡಿಯೋಸ್ನ ಹಾಕಿದ್ರು ಚಿಂಟು ಎಲ್ಲ ವೀಡಿಯೋಸ್ನು ನೋಡ್ತಾನೆ ಅಂತ. ಚಿಂಟು ಬರ್ತಡೇಗೆ ಚಿಂಟು ಫ್ರೆಂಡ್ಸ್ ಎಲ್ಲ ಬಂದಿದ್ದರು.
ಚಾಕ್ಲೇಟ್ ಎಲ್ಲ ಚಾಕ್ಲೇಟ್ ಕೊಡಿ.
ಕೊಡವ, ಎಲ್ರಿಗೂ ಚಾಕ್ಲೇಟ್ ಕೊಡು ಒಂದೊಂದು.
ಎಲ್ರಿಗೂ ಒಂದೊಂದು ಕೊಡಪ್ಪಲ್ಲಿ.
ಅದು ಎಲ್ರಿಗೂ ಕೊಡು.
ಕೊಡ ಹೋಗಿರ.
ಬಾಲಾಜಿ, ಎಲ್ಲರಿಗೂ ಕೊಡಪ್ಪ.
ಬಾ, ಈ ಕಡೆ ಬಾ, ಕೊಡು.
ಎತ್ಕೋ ಎತ್ಕೋ.
ಗೋಲ್ಗ ಕೊಡಿಲ್ಲ.
ಅವಳಿಗೆ ಕೊಡ ಕೊಡವ ನೀನೆ ಮಧು.
ಚಿಂಟುಗೆ ಬರ್ತಡೇ ವಿಡಿಯೋನ ಯೂಟ್ಯೂಬಲ್ಲಿ ಹಾಕ್ತೀನಿ ಅನ್ನೋ ಖುಷಿನೇ ಜಾಸ್ತಿ ಆಗ್ಬಿಟ್ಟಿತ್ತು. ನಾನು ವೀಡಿಯೋ ಮಾಡ್ತಿದ್ರೆ ತುಂಬ ಖುಷಿ ಪಡ್ತಾಯಿದ್ದ ಮತ್ತು ಹಾಗಾಗಿ ಸ್ಮೈಲ್ ಮಾಡ್ತಾಯಿದ್ದಾನೆ, ನೀವೇ ನೋಡಿ.
ಬಲ.
ಬರ್ತಡೆ ಬಾಯೇ ಇಲ್ಲ.
ಇಲ್ಲೇ ತಗಪ್ಪ ಇಲ್ಲೇ.
ಬಸ್ ಏನ್ ಬುಲೆಟ್ ನಿಮ್ಮ ಅಪ್ಪನ ಪಕ್ಕದಲ್ಲಿ ನಿಲ್ಸ್ಬಿಟ್ಟಿದ್ದೀರಾ?
ಕೈಲಿ ಹಿಡ್ಕೊ, ಕೈಲಿ ಹಿಡ್ಕೊ, ಹಿಂಗೆ ಕೈಲಿ ಹಿಡ್ಕಲ್ಲ ನೋಡು ಅಕ್ಕ.
ನೆಲದ ಮೇಲೆ ಕೂರಿಸ್ತಾರೆ.
ಹಾಂ, ಕೊಡು ಅವ್ರ ಕೈಲಿ.
ಹಿಂಗ್ ಕೂತ್ಕೊತಾರೆ ಬಿಡಮ್ಮ.
ತಿನ್ಸ್ಕೊಂಡು ಹಾಂ, ಹಿಡ್ಕೊ ಹಿಂಗೆ. ಹಾಂ, ಅಲ್ಲೋಣ ಅಮ್ಮನ.
ಫ್ರೀ
ಇಲ್ಲಿ ನೋಡು ಬಾಲಾಜಿ, ಆ ಅಂತಲ್ಲ. ಸೂಪರ್.
ಬರ್ತಡೇ ಸೆಲೆಬ್ರೇಷನ್ ಮುಗಿದ್ಮೇಲೆ ಚಿಂಟು ಫ್ರೆಂಡ್ಸ್ಗೆ ಕೇಕು ಸ್ನ್ಯಾಕ್ಸ್ನೆಲ್ಲ ಹಾಕೊಟ್ರು. ಇಲ್ಲಿ ಬಾಲಾಜಿ ಮತ್ತು ಮುದ್ದು ಕೇಕು Pizza ಎಲ್ಲ ತಿಂತಾ ಇದ್ದಾರೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. Thank you.